ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಏನು ನಾವು ಮೈಸೂರಿನ ರಾಜರು, ಮೈಸೂರಿನ ಅರಮನೆ, ದಸರಾ ಹಬ್ಬ ನಾಡಿನ ಹಬ್ಬ. ಇವತ್ತು ಕೇವಲ ದಸರಾ ಹಬ್ಬ ನಾಡ ಹಬ್ಬ ಅಂದ್ರೆಗಿನ ಕೇವಲ ನಾವು ಕೇವಲ ಕರ್ನಾಟಕಕ್ಕೊಂದೇ ಸೀಮಿತ ಅಲ್ಲ. ಸುಮಾರಾಗಿ ಅವ್ರದ್ದೊಂದು ಇತಿಹಾಸ ಸುಮಾರಾಗಿ ಐದುನೂರ ನಲವತ್ತೆಂಟು ವರ್ಷಗಳ ಕಾಲ ಅವರು ಆಳ್ವಿಕೆಯನ್ನು ಮಾಡ್ಕೊಂಡ್ಬಂದಾರ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶದಲ್ಲಿ ಅನೇಕ ಸಣ್ಣ ಸಣ್ಣ ಅಂದ್ರಿಗಿನ ರಾಜಮನೆತನ ಇದ್ದಂಥವ್ರು ಎಲ್ಲರೂ ಕೂಡ ಅವತ್ತಿನ ಸಂದರ್ಭದಲ್ಲಿ ಅವತ್ತು ಸರ್ಕಾರದ ಜೊತೆಲಿ ಶರಣಾಗಿ ಅನ್ನೋದಕ್ಕಿಂತ ಒಪ್ಪಂದದಿಂದ ಎಲ್ಲರೂ ಕೂಡ ರಾಜಮನೆತನದನ್ನು ಬಿಟ್ಟುಕೊಟ್ಟು ನಂತರ ಅವತ್ತು ಉಳಿದಿರೋಂಥದ್ದು ಕೇವಲ ನಿಜಾಮರು ಜೊತೆಲಿ ನಮ್ಮ ಮೈಸೂರು ಮನೆ ಮನೆತನದವರು ಅವತ್ತಿನ ಕಾಲದಲ್ಲಿ ಉಳ್ಕೊಂಡ್ರು. ಉಳ್ಕೊಂಡಂಥ ಟೈಮಲ್ಲಿ ಕರ್ನಾಟಕದ ಸರ್ಕಾರದಗಳು ಯಾರೇ ಬರಲಿ ಯಾರೇ ಹೋಗಲಿ ನಾಡಹಬ್ಬ ಅಂತೇಳಿ ಮಾಡ್ಕೊಂಬರೋದು, ಅವ್ರಿಗೆ ಗೌರವ ಸಲ್ಲಿಸೋದು. ನಾವು ಈ ಪ್ರಜಾಪ್ರಭುತ್ವ ಇಷ್ಟೊಂದು ದೊಡ್ಡದಿದ್ದಂಥ ಟೈಮಲ್ಲಿ ಕೂಡ ಅವ್ರಿಗೊಂದು ಸ್ಥಾನ, ಯಾಕಂದರೆ ಅವರು ರಾಜಮನೆತನವರಾಗಿರೋ ಕಾರಣ ಅವ್ರನ್ನ ಅಂಬಾರಿ ಮೇಲೆ ನಮ್ಮ ಚಾಮುಂಡೇಶ್ವರಿ ತಾಯಿನ ಅಂಬಾರಿ ಮೇಲೆ ಮೆರವಣಿಗೆಯನ್ನು ಮಾಡೋದು ಒಂದು ವೈಭವ. ಅಂದರೆ ಅದೊಂದು ಗತವೈಭವ ಯಾವ ರೀತಿಯಲ್ಲಿ ಇರ್ತತನೋ ಅವೆಲ್ಲ ಕೂಡ ಎಲ್ಲ ಸರ್ಕಾರಗಳು ಮಾಡ್ಕೊತ ಬಂದಾವ. ಬಂದಂಥ ಟೈಮಲ್ಲಿ ಇವತ್ತು ಒಂದು ಏನಂದ್ರಿಗಿನ ಸರ್ಕಾರ ಕೆಲವೊಂದು ಮೊನ್ನೆ ಮೊನ್ನೆನೇ ಒಂದು ಕಾಯ್ದೆಯನ್ನು ತರುವಂಥ ಕೆಲಸ ಮಾಡಿ ಭೂ ಬಳಿ ಕ ಭೂ ಕ ಏನು ಈ ಕಾಯ್ದೆ ಅಂದ್ರಿಗಿನ ಏನು ಇವತ್ತು ಈ ಸದನದಲ್ಲಿ ಅರಮನೆ ಮೈದಾನ ಸಂಬಂಧಪಟ್ಟಿರೋಂಥ ಒಂದು ಕಾಯ್ ಇಲ್ಲ ಸರ್ ಇಲ್ಲ ಸರ್ ಇಲ್ಲ ಸರ್ ಒಂದು ಕಾನೂನನ್ನು ತರುವಂಥ ಕೆಲಸ ಮೊನ್ನೆ ಅಂದ್ರಿಗಿನ ಸುಮಾರಾಗಿ ರೀಸೆಂಟಾಗಿ ಈ ಸದನ ನಡೆಯೋಂಥ ಟೈಮಲ್ಲೇ ಒಂದು ಇದನ್ನು ಕಾಯ್ದೆಯನ್ನು ತಂದು ಆ ಕಾಯ್ದೆಯಲ್ಲಿ ಏನಂದ್ರಿಗಿನ ಎಲ್ಲೋ ಒಂದು ಕಡೆ ಈ ಈ ಈ ಅರಮನೆ ಮೈದಾನ ಅಂದ್ರಿಗಿನ ಪ್ಯಾಲೇಸ್ ಗ್ರೌಂಡ್ಸ್ ಇದೆಲ್ಲ ಆ ಜಮೀನನ್ನು ಸ್ವಾಧೀನ ಮಾಡ್ಕೋಬೇಕು ಅನ್ನೋಂಥ ಕಾರಣದಿಂದ, ಅಂದರೆ ಇದು ಭೂ ಕಬಳಿಕೆ ಕಾಯ್ದೆ ಇದೆಯಲ್ಲ, ಆ ಆ ಕಾಯ್ದೆಯನ್ನು ತರಬೇಕು ಅಂದೇಳಿ ಸ್ವಾಧೀನ ಪಡಿಸ್ಕೋಬೇಕಂದೇಳಿ ಅವರು ಒಂದು ಕಾಯ್ದೆಯನ್ನು ಕೂಡ ತಂದಾರೆ.
ಕೆ ಡಿ ಆರ್ ಕಾಯ್ದೆ ಇರ್ಬೇಕು. ಕೆ ಡಿ ಆರ್ ಯಾವ ಸರ್ ಕಾಯ್ದೆ ಅಂದ್ರೆ ಯಾವ ಏನು ಕಾಯ್ದೆ? ಸ್ವಾಧೀನ ಪಡಿಸ್ಕೊಳ್ಳೋದು.
ಈ ಆ ಭೂ ಸ್ವಾಧೀನ ಕಾಯ್ದೆ, ಸಾರಿ
ಕಬಳಿಕೆ ಬರೋದು ಭೂ ಸ್ವಾಧೀನ ಕಾಯ್ದೆ.
ಸ್ವಾಧೀನ
ಕಬಳಿಕೆ ಅವರೇ ತಗೊಳಕ.
ಹಾಂ ಹಾಂ ಓಕೆ ಓಕೆ ಭೂ ಭೂ ಸ್ವಾಧೀನ ಕಾಯ್ದೆ, ಸಾರಿ ಭೂ ಸ್ವಾಧೀನ ಕಾಯ್ದೆಯನ್ನು ತಂದು ಅದನ್ನು ಎಲ್ಲೋ ಒಂದು ಕಡೆ ಸ್ವಾಧೀನ ಮಾಡ್ಕೋಬೇಕು ಸರ್ಕಾರ ಅನ್ನೋಂಥದ್ದು ಅವ್ರು ಮಾಡಿದ್ದಾರೆ.
ಅದಕ್ಕೆ ಹೇಳಿದೆ ಸ್ವಾಧೀನ.
ಮಾಡಿದಂಥ ಟೈಮಲ್ಲಿ ಇವತ್ತು ನಾನು ಅವ್ರ ಇತಿಹಾಸದ ಬಗ್ಗೆ ಹೇಳೋಕೆ ಹೋಗಲ್ಲ. ಅನೇಕ ಮುಂಚೆಯಿಂದ ಕೂಡ ಅವ್ರದ್ದೇ ಆದಂಥ ಸೇವೆಗಳು ಇದೆ. ಸೇವೆ ಅಂದ್ರಿಗಿನ ಸಾಕಷ್ಟು ಅಣೆಕಟ್ಟುಗಳಂದರೆ ಸಾಕಷ್ಟು ಡ್ಯಾಮುಗಳು ಕಟ್ಟಿದ್ದಾರೆ, ಅಣೆಕಟ್ಟುಗಳು ಮಾಡಿದ್ದಾರೆ, ಜೊತೆಲಿ ಆಸ್ಪತ್ರೆಗಳು ಕಟ್ಟಿದ್ದಾರೆ, ಕೈಗಾರಿಕೆಗಳಿಗೆ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಿದ್ದಾರೆ. ಆರೋಗ್ಯದಲ್ಲಿ, ಶಿಕ್ಷಣದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಅವ್ರದ್ದು ಕೊಡುಗೆ ಭಾಳ ಅಪಾರವಾದಂಥದ್ದು ಅನ್ನೋಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರೋಂಥ ವಿಚಾರ. ಹಂಗಾಗಿ ಇವತ್ತು ಸರ್ಕಾರ ಅನ್ನೋಂಥದ್ದು ಇವತ್ತು ಮೊನ್ನೆ ಸುಗ್ರೀವಾಜ್ಞೆ, ಆ ಸುಗ್ರೀವಾಜ್ಞೆ ರೀಸೆಂಟಾಗಿ ಅಂದ್ರೆಗಿನ ಹನ್ನೊಂದನೇ ತಾರೀಕಿಗೆ ಹನ್ನೊಂದನೇ ತಾರೀಕಿಗೆ ಇದೇ ತಿಂಗಳು ಏನು ಅಧಿವೇಶನ ನಡೀತದನ್ನ ಅದರಲ್ಲಿ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಈ ಸುಗ್ರೀವಾಜ್ಞೆ ಏನು ಹೊರಡಿಸಿದ್ದಾರೆ ಅಂದ್ರೆಗಿನ ಈ ಜಮೀನು ಏನಿದೆಯೋ ಅದನ್ನು ಸರ್ಕಾರ ಅದನ್ನು ಒಂದು ಕಾಯ್ದೆಯನ್ನು ತಂದು ಆ ಸ್ವಾ ಸ್ವಾಧೀನ ಪಡ್ಕೋಬೇಕು ಅಂದೇಳಿ ಅವರೊಂದು ಕಾಯ್ದೆಯನ್ನು ತರುವಂಥ ಕೆಲಸ ಕೂಡ ಮಾಡಿದ್ದಾರೆ. ಇವತ್ತು ಸ ಸುಪ್ರೀಂ ಕೋರ್ಟಲ್ಲಿ ನಡೆಯುವಂಥ ಟೈಮಲ್ಲಿ ಕೂಡ,
ರಾಮನವರೇ, ಅಣ್ಣ, ಒಂದು ನಿಮಿಷ, ಅದು ಸುಪ್ರೀಂ ಕೋರ್ಟಲ್ಲಿ ಇದೆ ಸಬ್ಜೆಕ್ಟ್.
ಅಲ್ಲ ನಾನು ಹೇಳ್ತೀನಿ ಸರ್, ಮತ್ತೆ ಮುಂದಕ್ಕೆ ಹೋಗ್ತೀನಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗ್ತೀನಿ ಅಲ್ಲ ಅಲ್ಲ ಅಲ್ಲಲ್ಲ ನಾನು ನಾನು ಕ್ಲಾರಿ ನಾನು ಕ್ಲಾರಿಟಿ ಮಾಡ್ತೀನಿ ಸರ್.
ಮತ್ತೆ fifty percent T D R amount ಕಟ್ಟಬೇಕು ಅಂತ ಹೇಳಿದೆ.
ಅದು ಟೋಟಲಾಗಿ ನಮಗಿರುವಂಥದ್ದು ನಾಲ್ಕುನೂರ ಎಂಬ ಎಪ್ಪತ್ತೆರಡು ಎಕರೆಗೆ. ಈ ನಾಲ್ಕುನೂರ ಎಪ್ಪತ್ತೆರಡು ಎಕರೆ ಏನಿದೆನೋ ಅವರು ಏನು ಇವತ್ತು ಏನು ಇವತ್ತು ರಾಜಕೀಯವಾಗಿ ದುರುದ್ದೇಶದಿಂದ ಏನು ಈ ಬಿ ಬಿಲ್ಲು ಏಕಾಏಕಿವಾಗಿ ತಂದು ಏನಿವತ್ತು ಇದನ್ನು ಸ್ವಾಧೀನ ಪಡಿಸ್ಕೋಬೇಕು ಅಂದೇಳಿ ಸುಗ್ರೀವಾಜ್ಞೆಯನ್ನು ತಂದಿದ್ದಾರೋ, ಈ ತಂದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟಲ್ಲಿ ಕೂಡ ನಡೀತಾ ಇದೆ, ಇಲ್ಲ ಅನ್ನೋಕೆ ಹೋಗಲ್ಲ. ಸುಪ್ರೀಂ ಕೋರ್ಟಲ್ಲಿ ಅದು ನಡೆಯೋಂಥ ಟೈಮಲ್ಲಿ ಸುಪ್ರೀಂ ಕೋರ್ಟಲ್ಲಿ ಏನು ಹೇಳಿದೆ, ಅದನ್ನು ಇದನ್ನು ಡೇಟ್ ಕೂಡ ಫಿಕ್ಸ್ ಮಾಡಿದೆ. ಈಗ ಹನ್ನೊಂದನೇ ತಾರೀಕು ಕೊಟ್ಟಿದ್ದಾರೆ, ಇದೇ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಸುಪ್ರೀಂ ಕೋರ್ಟಲ್ಲಿ ಕೂಡ ಬರ್ತಾ ಇದೆ, ನಾನು ವಿಚಾರಣೆ ಬರ್ತಾ ಇದೆ, ನಾನು ಕ್ಲಾರಿಟಿ ಕೊಡ್ತೀನಿ. ಈ ಸುಪ್ರೀಂ ಕೋರ್ಟಲ್ಲಿ ಕೂಡ ಇವತ್ತು ವಿಚಾರಣೆ ಬರೋಂಥ ಟೈಮಲ್ಲಿ ಏಕಾಏಕಿವಾಗಿ ಸುಗ್ರೀವಾಜ್ಞೆ ಹೊರಡಿಸಿ ಈ ಸುಗ್ರೀವಾಜ್ಞೆ ಮೂಲಕ ಅವ್ರನ್ನ ಸ್ವಾಧೀನ ಮಾಡ್ಕೋಬೇಕು, ಅದನ್ನು ಕಾ ಕಾನೂನು ತರಬೇಕಂದೇಳಿ ಹೊರಟಿದ್ದಾರೆ. ಬಂದಂಥ ಟೈಮಲ್ಲಿ ನಮ್ಮ ನಿಲುವು ಏನಂತ ಹೇಳಿದ್ರೆ, ಇವತ್ತು ಭಾಳಷ್ಟು ಸಾರಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕೂಡ ಇದೇ ರೀತಿಯಲ್ಲಿ ಕೂಡ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕೂಡ ಅವತ್ತಿದ್ದಂಥ ಪರಿಸ್ಥಿತಿಯಲ್ಲಿ ಏನಾಯಿತು, ಸಾವಿರದ ಒಂಬೈನೂರ ತೊಂಬತ್ತು ಆರರಲ್ಲಿ ತೊಂಬತ್ತೇಳರಲ್ಲೂ ಅವತ್ತು ಕೂಡ ಸ್ವಾಧೀನ ಮಾಡ್ಕೋಬೇಕು ಅಂತೇಳಿ ಅವತ್ತು ಕೂಡ ಪ್ರಯತ್ನ ಮಾಡಿದರು. ಮಾಡಿದಂಥ ಟೈಮಲ್ಲಿ ಅವತ್ತು ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದೆ. ಏನು ಹೇಳಿದೆ, ಎಂಥ ಪರಿಸ್ಥಿತಿಯಲ್ಲೂ ಕೂಡ ಈ ಈ ಜಮೀನನ್ನು ತಾವು ಸ್ವಾಧೀನ ಮಾಡ್ಕೋಬೇಕು ಅನ್ನೋಂಥ ನಿರ್ಧಾರ ತೊಗೊಂಡಂಥ ಟೈಮಲ್ಲಿ ಸುಮಾರಾಗಿ ನಾಲ್ಕುನೂರ ಎಪ್ಪತ್ತೆರಡು ಎಕರೆ ಏನಿದೆನೋ ಅವತ್ತು ಏನು ಹೇಳಿತು, ಅವತ್ತು ಸರ್ಕಾರ ಏನು ಹೇಳಿದೆ, ಅವತ್ತಿನ ಈ ತೊಂಬತ್ತಾರಲ್ಲಿ ಸರ್ಕಾರ ಒಂದು ರೇಟ್ ಫಿಕ್ಸ್ ಮಾಡಿದೆ. ಏನು ರೇಟ್ ಫಿಕ್ಸ್ ಮಾಡಿದೆ, ಹನ್ನೊಂದು ಕೋಟಿ ರೂಪಾಯಿ ಕೊಡಬೇಕಂತೇಳಿ ಫಿಕ್ಸ್ ಮಾಡಿದೆ. ಈ ಹನ್ನೊಂದು ಕೋಟಿ ಕೊಡಬೇಕನ್ನೋಂಥ ಟೈಮಲ್ಲಿ ಕೂಡ ಅವ್ರು ಏನು ಹೇಳಿದಾರೆ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಇದ್ರ ನಾವು ಇದನ್ನು ಒಪ್ಪಲ್ಲ ಅಂತೇಳಿ ಮತ್ತೆ ಪುನಃ ಕೋರ್ಟಿಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋದಂಥ ತೊಂಬತ್ತೇಳರಲ್ಲಿ ತೊಂಬತ್ತಾರರಲ್ಲಿ ಅವತ್ತಿನ ಸಂದರ್ಭದಲ್ಲಿ ಯಾರು ಮುಖ್ಯಮಂತ್ರಿಗಳಿದ್ದರು ಅನ್ನೋದು ಗೊತ್ತಿದೆ. ಅವತ್ತು ದೇವೇಗೌಡರು ಮುಖ್ಯಮಂತ್ರಿಗಳಿದ್ದರು, ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯರಿದ್ದರು. ಇದ್ದಂಥ ಟೈಮಲ್ಲಿ ಕೂಡ ಅವರು ಹನ್ನೊಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂದರೆ ಒಪ್ಪಲಾರ್ದಂತೆ ಅವತ್ತು ಸುಪ್ರೀಂ ಕೋರ್ಟ್ ಕೂಡ ಹೋದಂಥ ಟೈಮಲ್ಲಿ ಆ ಸುಪ್ರೀಂ ಕೋರ್ಟದಲ್ಲಿ ಏನು ಹೇಳ್ತದೆ, ಯಥಾ ಯಥಾಸ್ಥಿತಿ ಕಾಪಾಡಬೇಕು ಅನ್ನೋಂಥದ್ದು ಕೂಡ ಅವರು ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕೂಡ ಕೊಡೋಂಥ ಕೆಲಸ ಮಾಡಿದೆ. ಕೊಟ್ಟಂಥ ಟೈಮಲ್ಲಿ ಕೂಡ ಅವತ್ತೇನಾಗಿದೆ, ballari ರಸ್ತೆ ಇವತ್ತು ಏನು ಪ್ಯಾಲೇಸ್ ಗ್ರೌಂಡ್ ರಸ್ತೆ ಏನಿದೆನೋ ಅದು ballari ರಸ್ತೆ, ಜಯಮಾಲ ಅದು ವೃತ್ತ ಇವೆಲ್ಲ ಕೂಡ ಇರೋ ಕಾರಣ ದಟ್ಟವಾದಂಥ ಟ್ರಾಫಿಕ್ ಇರೋ ಕಾರಣ ಅದೇನು ಹೇಳುತ್ತೆ, ಹದಿನೈದು ಎಕರೆ ಜಮೀನು ಭೂಮಿ ಏನಿದೆನೋ ಅದನ್ನು ಸ್ವಾಧೀನ ಮಾಡ್ಕೊಂತ ಅಂತೇಳಿ ಸರ್ಕಾರ ಎರಡು ಸಾವಿರದ ಒಂಬತ್ತರಲ್ಲಿ ಅವತ್ತು ಒಂದು ತೀರ್ಮಾನ ತೊಗೊಂಡಂಥ ಟೈಮಲ್ಲಿ ಅವತ್ತು ಏನು ಏನು ಸ್ಪಷ್ಟವಾಗಿ ಏನು ಹೇಳ್ತದೆ ಅಂದರೆ, ಅವತ್ತು ಈ ರೋಡ್ ಬಗಲಗಡೆ ಹದಿನೈದು ಎಕರೆ ಅಂದರೆ ಸುಮಾರು ಆ ಎಲ್ಲ ಸ್ಟ್ರೆಚಲ್ಲ ಹದಿನೈದು ಎಕರೆ ರೋಡ್ ಅಗಲೀಕರಣ ಮಾಡೋ ಸಲುವಾಗಿ ಅವತ್ತು ಹದಿನೈದು ಎಕರೆ ಸ್ವಾಧೀನ ಮಾಡ್ಕೋಬೇಕಂದ್ರೆ ಅವತ್ತು ಸರ್ಕಾರ ಏನು ಹೇಳುತ್ತೆ, ಟಿ ಡಿ ಆರ್ ಕೊಡ್ತೀವಿ ಅಂತೇಳಿ ಹೇಳ್ತಾರೆ. ಆ ಟಿ ಡಿ ಆರ್ ಕೊಡ್ತೀವಿ ಅಂತ ಹೇಳಿದಂಥ ಟೈಮಲ್ಲಿ ಅವತ್ತು ಹದಿನೈದು ಎಕರೆ ಪಾಯಿಂಟ್ ಏಳು ಎಕರೆ ಪ್ರದೇಶ ಏನಿದೆನೋ, ಪಾಯಿಂಟ್ ಏಳು ಏನಿದೆನೋ ಆ ಪ್ರದೇಶಕ್ಕೆ ಅವತ್ತು ಏನು ಹೇಳುತ್ತೆ, ಅವತ್ತು ಸರ್ಕಾರ ಏನು ಹೇಳುತ್ತೆ ಅಂದ್ರೆ, ಈಗ ಅವತ್ತು ಸರ್ಕಾರ ಅಲ್ಲ, ಅವತ್ತು ಸುಪ್ರೀಂ ಕೋರ್ಟ್ ಏನು ಹೇಳ್ತಂದರೆ ಅಷ್ಟು ಜಮೀನು ತೊಗೊಂಡೋಗಿದ್ರೆ ಮೂರು ಸಾವಿರ ಕೋಟಿ ರೂಪಾಯಿ ಹತ್ತತ್ರ ಕೊಡಬೇಕು ಅನ್ನೋಂಥ ತೀರ್ಮಾನವನ್ನು ಸರ್ಕಾರ ಇದು ಕೋರ್ಟ್ ತೊಗೊತದೆ. ಆ ಕೋರ್ಟ್ ಕೊಡೋಂಥ ಟೈಮಲ್ಲಿ ಅವತ್ತು ಟಿ ಡಿ ಆರ್ ಮೂರು ಸಾವಿರದ ಮೂರು ಸಾವಿರ ಕೋಟಿ ಕೊಡಬೇಕಂದ್ರೆ ಟಿ ಡಿ ಆರ್ ಅವತ್ತು ಕೊಡಬೇಕಾಗುತ್ತೆ. ಈ ಟಿ ಡಿ ಆರ್ ಕೊಡಬೇಕಂತ ಹೇಳಿದ್ರಿಗಿನ ಅವತ್ತು ಏನು ಮಾಡ್ತತೆ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಸರ್ಕಾರ ಕೊಡಲಿಕ್ಕಾಗಲ್ಲ, ಹಂಗೆ ಮುಂದುವರ್ಸ್ಕೊಂತ ಹೋಗುತ್ತೆ. ಮುಂದುವರ್ಸ್ಕೊಂಡು ಹೋದಂಥ ಟೈಮಲ್ಲಿ ಕೂಡ ಅವತ್ತು ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳುತ್ತೆ, ನೀವೇನನ್ನ ಇನ್ನು ಮುಂದೆ ಸರ್ಕಾರ ಸ್ವಾಧೀನ ಮಾಡ್ಕೋಬೇಕಂತೇಳಿ ಮುಂದೆ ಹೋದಂಥವ್ರಿಗಿನ ಆಕಸ್ಮಿಕವಾಗಿ ನೀವು ಡೆಪಾಸಿಟ್ ಮಾಡಬೇಕು, ಮೂರು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಡೆಪಾಸಿಟ್ ಮಾಡಬೇಕು, ಟಿ ಡಿ ಆರ್ ಹಣನೇ ಇಷ್ಟಾಗುತ್ತೆ ಅಂತೇಳಿ ಅವತ್ತು ಠೇವಣಿ ಇಡಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಕೊಡ್ತದೆ. ಆದೇಶವನ್ನು ಕೊಟ್ಟಂಥ ಟೈಮಲ್ಲಿ ಕೂಡ ಅವತ್ತು ಮುಂದಕ್ಕೂ ಏನು ಮಾಡ್ತಾರೆ ಅವರು, ಮತ್ತೆ ಪುನಃ ಕೋರ್ಟ್ಗೆ ಹೋದಂಥ ಟೈಮಲ್ಲಿ ಕೂಡ ಕೋರ್ಟ್ಗೆ ಹೋದಂಥ ಟೈಮಲ್ಲಿ ಕೂಡ ಎಲ್ಲ ಅವ್ರ ಪರವಾಗಿ ಇವ್ರ ಪರವಾಗಿ ಎಲ್ಲ ರೀತಿಯಲ್ಲೂ ಕೂಡ ಕೇಳ್ಕೊಂಡು ಕೂಡ ಒಂದು ಏನು ಮಾಡ್ತಾರೆ, ಸುಪ್ರೀಂ ಕೋರ್ಟಲ್ಲಿ ಒಂದು ಡಿಸಿಷನ್ ಬರುತ್ತೆ, ಒಂದು ಏನೋ ಒಂದು ತೀರ್ಪು ಕೊಡಬೇಕು, ಏನೋ ನಾನು ಮುಂದೆ ಏನು ಮಾಡಬೇಕನ್ನಂಥ ತೀರ್ಪು ಕೊಡಬೇಕು ಅನ್ನೋಂಥ ತೀರ್ಮಾನ ತೊಗೊಂಡಂಥ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ಅವರು ಎಲ್ಲ ಒಂದು ಕಡೆ ಆ ಇಪ್ಪತ್ತನೇ ತಾರೀಕಿಗೆ ಕೇಸ್ ಬರ್ತದೆ ಒಂದು ಒಂದೇ ಕಾರಣದಿಂದ ಇವತ್ತು ಸುಗ್ರೀವಾಜ್ಞೆ ಹೊರಡಿಸಿ ಆ ಆ ಸುಗ್ರೀವಾಜ್ಞೆ ಮೂಲಕ ಆ ಆ ಜಮೀನು ಏನಿದೆಲ್ಲ ಸ್ವಾಧೀನ ಮಾಡ್ಕೋಬೇಕಂತೇಳಿ ಹೊರಡ್ತಾರೆ. ಹೊರಟಂಥ ಟೈಮಲ್ಲಿ ನಮ್ಮ ವಾದ ಇಷ್ಟೇ, ಯಾಕಂದರೆ ಇವತ್ತು ರಾಜಮನೆತನ ಅಂದ ತಕ್ಷಣ ಭಾಳಷ್ಟು ಒಂದು ದೊಡ್ಡವಾದಂಥ ಗೌರವ ಇರೋಂಥ ರಾಜಮನೆತನಕ್ಕೆ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಗೌರವನ ಕೊಡೋಂಥ ಟೈಮಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ಯದುವೀರರು ಅಲ್ಲಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಲೋಕಸಭಾ ಸದಸ್ಯರಾಗಿ ಅವರು ಎಂ ಪಿ ಆಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದ್ದಂಥ ಟೈಮಲ್ಲಿ ಕೇವಲ ಪೊಲಿಟಿಕಲ್ ಆಗಿ ದ್ವೇಷದ ಸಲುವಾಗಿ ಇವತ್ತು ಎಲ್ಲೋ ಒಂದು ಕಡೆ ರಾಜಮನೆತನದಲ್ಲಿದ್ದಂಥವ್ರು ಪೊಲಿಟಿಕಲ್ ಪಾರ್ಟಿಯಲ್ಲಿ ಅವರು ಬಿ ಜೆ ಪಿಯಿಂದ ಅವರು ನಿಂತು ಗೆದ್ದಿರೋ ಕಾರಣ ಒಂದೇ ಒಂದು ದ್ವೇಷದ ರಾಜಕಾರಣಕ್ಕೋಸ್ಕರವಾಗಿ ಇವತ್ತು ಈ ರೀತಿ ಅವ್ರಿಗೆ ತೊಂದರೆ ಕೊಡೋಂಥ ಕೆಲಸ ಏನಿದೆ ಅದು ತೀವ್ರವಾಗಿ ನಾವು ವಿರೋಧ ಮಾಡೋಂಥ ಕೆಲಸ ಕೂಡ ಮಾಡ್ತೀವಿ. ಅದ್ರ ಜೊತೆಲಿ ವಿರೋಧ ಅಂದ್ರೆಗಿನ ಇವತ್ತು ಎಲ್ಲರೂ ಕೂಡ ಇವತ್ತು ಎಲ್ಲ ವಿಚಾರಗಳನ್ನು ತೊಗೊಂಡಂಥ ಟೈಮಲ್ಲಿ ಕೂಡ ಇವತ್ತು ಒಂದು ರೀತಿ ಅವರು ಸಂಸದರು ಸಂಸದರು ಕೂಡ ಹೇಳಿದ್ರು, ನೋಡಿ ಇದು ಏನೇ ಇದ್ರೂ ಕೂಡ ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ನಡೆಯುವಂಥ ಟೈಮಲ್ಲಿ ಸ್ವಲ್ಪ ನೀವೆಲ್ಲರೂ ಕೂಡ ತಾಳ್ಮೆ ಇರಬೇಕಾಗುತ್ತೆ. ಸರ್ಕಾರಗಳು ಈ ರೀತಿ ಸುಗ್ರೀವಾಜ್ಞೆ ಓಡಿಸೋದು, ಇನ್ನೊಂದು ಮಾಡೋದು ಇನ್ನೊಂದು ಮಾಡೋದು ಹೋದ್ರಿಗಿನ ಅದು ನೋಡೋಕೆ ಸರಿ ಕಾಣಲ್ಲ. ನಮ್ಮನ್ನೆಲ್ಲರೂ ಕೂಡ ಇವತ್ತು ರಾಜಮನೆತನರು ಅಂತೇಳಿ ಎಷ್ಟೋ ವರ್ಷಗಳ ಕಾಲ ಇದು ಈ ರಾಜ್ಯವನ್ನು ಆಳಿವನ್ನಂಥ ಕಾರಣದಿಂದ ನಮ್ಗೆ ಗೌರವವನ್ನು ಕೊಟ್ಕೊತ ಬಂದಾರ. ಇವತ್ತು ಕೂಡ ನಮಗೆ ದಸರಾ ಉತ್ಸವ ಆದಾಗ ನಮಗೆ ಒಂದು ರೀತಿ ನಮಗೆ ಎಷ್ಟು ಗೌರವ ಅಂದ್ರಿಗಿನ ಯಾವೊಬ್ಬ ಪ್ರಧಾನಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಎಷ್ಟು ಗೌರವವನ್ನು ಕೊಡ್ತಾ ಆ ರೀತಿ ಗೌರವವನ್ನು ಕೊಟ್ಕೊತ ಬಂದ್ರಿ. ಈ ನಾಡಿನಲ್ಲಿ ರಾಜರು ಅಂದ ತಕ್ಷಣ ಒಂದು ಮನೆತನ ಅಂದ ತಕ್ಷಣ ಅವ್ರ ಗೌರವವನ್ನು ಜೊತೆ ಅವ್ರಿಗೆ ರಾಜರಿಗೆ ಯಾವ ರೀತಿಯಲ್ಲಿ ಗೌರವ ಕೊಟ್ಕೊತ ಬಂದ್ರಿ. ಇವತ್ತು ಏಕಾಏಕಿಯಾಗಿ ತಾವು ಈ ರೀತಿ ನಿರ್ಧಾರ ಮಾಡೋದ್ರಿಂದ ಸುಗ್ರೀವಾಜ್ಞೆ ಹೊರಡಿಸೋದ್ರಿಂದ ಇದು ಸರಿಯಲ್ಲ ಅನ್ನೋಂಥದ್ದು ಕೂಡ ಒಂದು ತೀರ್ಮಾನ ಕೂಡ ಇದೆ. ಅದೇ ರೀತಿಯಲ್ಲಿ ಕೂಡ ಅವರು ಒಂದು ಸರಿ ಇದೇ ಜನವರಿ ಈ ಜನವರಿಯಲ್ಲಿ ಇಪ್ಪತ್ತ್ಮೂರರಲ್ಲಿ ಕೂಡ ಅಲ್ಲಿ ಸಚಿವ ಸಂಪುಟದಲ್ಲಿ ತೊಗೊಂಡೋದಂಥ ಸಂದರ್ಭದಲ್ಲಿ ಕೂಡ ಅವ್ರ ಸಚಿವ ಸಂಪುಟದಲ್ಲಿ ಕೂಡ ಕೆಲವು ಮಂದಿ ಒಪ್ಪಿಗೆ ಕೂಡ ಕೊಡಲ್ಲ. ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು ಬೇರೆ ಬೇರೆ ತೊಗೊಂಡು ಇದನ್ನು ಹೆಂಗನ ಮಾಡಿ ಮಾಡಲೇಬೇಕನ್ನೋಂಥ ಕಾರಣದಿಂದ ಅವರು ಸ ಸಂಪುಟದಿಂದ ಕೂಡ ಒಂದು ತೀರ್ಮಾನವನ್ನು ತೊಗೊಂಡು ಬಂದಂಥ ಟೈಮಲ್ಲಿ ಕೂಡ ನಮ್ಮದು ಏನಂತ ಹೇಳ, ಇವತ್ತು ಇದಕ್ಕೋಸ್ಕರವಾಗಿ ಟಿ ಡಿ ಆರ್ ಸಲುವಾಗಿ ನೀವು ಇಷ್ಟೊಂದು ದೊಡ್ಡ ರಾದ್ಯಂತ ಮಾಡ್ತಾಯಿದ್ರಿ. ಇವತ್ತು ನಾನು ಹೇಳ್ತೀನಿ, ಯಾಕಂದರೆ ಇವತ್ತು ಮೂಡ ಕೇಸ್ ವಿಚಾರಣೆ ಆಗ್ತದೆ. ಈ ಮೂಡ ಕೇಸ್ ವಿಚಾರಣೆಯಲ್ಲಿ ನಿಮಗೇನು ಇವತ್ತು ಇವತ್ತು ಇಷ್ಟೊಂದು ದೊಡ್ಡ ರಾದ್ಯಂತ ಆಗಂಥ ಟೈಮಲ್ಲಿ ನಿಮಗೆ ಆ ಹತ್ತತ್ರ ಹದಿನೈದು ಸೈಟು ಇಪ್ಪತ್ತು ಸೈಟು ಗೊತ್ತಿಲ್ಲ, ನನಗೆ ಕ್ಲಿಯರ್ ಆಗಿಲ್ಲ, ಫೋರ್ಟೀನ್ ಹದಿನಾಲ್ಕು ಸೈಟ್ಗಳು.
ಫೋರ್ಟೀನ್
ಈ ಹದಿನಾಲ್ಕು ಸೈಟ್ಗಳಿಗೆ ತಾವು ಎಷ್ಟು ಟಿ ಡಿ ಆರ್ ಕೇಳ್ತಾಯಿದ್ರಿ? ಹತ್ತತ್ರ ಅರವತ್ತು ಕೋಟಿ ಕೇಳ್ತಾಯಿದ್ರಲ್ಲ, ಅರವತ್ತು ಕೋಟಿನ ಎಪ್ಪತ್ತು ಕೋಟಿನ ಕೇಳ್ತಾಯಿದ್ರಿ, ಅರವ ಅರವತ್ತು ಕೋಟಿ ಕೇಳ್ತಿದ್ರಿ.
ಅರವತ್ತು ಅರವತ್ತು ಅರವತ್ತು
ಅಂದರೆ ನಿಮಗೆ ಒಂದು ಹದಿನಾಲ್ಕು ಸೈಟಿಗೆ ನೀವು ಹತ್ತತ್ರ ನೀವು ಅರವತ್ತು ಕೋಟಿ T R T D R ಕೇಳೋಂಥ ಟೈಮಲ್ಲಿ ಇವತ್ತು ಇಷ್ಟು ದೊಡ್ಡ ಆಸ್ತಿ, ಇವತ್ತಿನ ಆಸ್ತಿನ ಅವತ್ತಿನ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಅವತ್ತು ಒಂದು ತೀರ್ಮಾನ ಏನಂದ್ರೆ ಅವತ್ತಿನ ರಾಜಮನೆತನದವರು, ಅಂದರೆ ಅವತ್ತು ರಾಜಮನೆತನದ ಮೂಲದವರು ಮೂಲತಃ ಇದು ಆಸ್ತಿ ಬಂದು ರೆವರೆಂಟು ಗ್ಯಾರೆಟ್ ಅವ್ರದ್ದು, ರೆವರೆಂಟ್ ಗ್ಯಾರೆಟ್ ಅವ್ರದ್ದು. ಆ ಸೇರಿದಂಥ ಪ್ರಾಪರ್ಟಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಅವರು ಜಯಚಾಮರಾಜ ಒಡೆಯರು ಅವ್ರನ್ನ ಪೋಷಕರು ಖರೀದಿ ಮಾಡ್ತಾರೆ. ಖರೀದಿ ಮಾಡಿದಂಥ ಟೈಮಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತ್ನಾಲ್ಕರಲ್ಲಿ ಅರಮನೆ ಅನ್ನೋಂಥದ್ದು ಅವತ್ತು ಸ್ಟಾರ್ಟ್ ಪ್ರಾರಂಭ ಮಾಡ್ತಾರೆ, ನಿರ್ಮಾಣ ಪ್ರಾರಂಭ ಮಾಡ್ತಾರೆ. ಮುಕ್ತಾಯ ಆಗಿರೋದು ಸಾವಿರದ ಎಂಟುನೂರ ತೊ ಎಪ್ಪತ್ತೆಂಟರಲ್ಲಿ ಮುಕ್ತಾಯ ಆಗುತ್ತೆ. ಇವತ್ತು ಇವೆಲ್ಲ ಇದ್ದಂಥ ಟೈಮಲ್ಲಿ ಕೂಡ ಇವತ್ತು ಎಲ್ಲ ಇವೆಲ್ಲ ಇದ್ದಂಥ ಟೈಮಲ್ಲಿ ಇಷ್ಟೊಂದು ದೊಡ್ಡ ಆಸ್ತಿಯನ್ನು ಕೇವಲ ನೀವು ದೇಶದ ರಾಜಕಾರಣಿ ಸಲುವಾಗಿ ಸಂಸದರಿದ್ದಾರ ಬಿ ಜೆ ಪಿಯಿಂದ ಅನ್ನೋಂಥ ಕಾರಣದಿಂದ ಇವತ್ತು ನಿಮ್ಮ ಆಸ್ತಿಗಳು ಬೇಕಾದರೆ ಟಿ ಡಿ ಆರ್ ಬೇಕಾದರೆ ಅರವತ್ತು ಕೋಟಿ ಕೇಳ್ತೀರಿ. ಇಷ್ಟೊಂದು ದೊಡ್ಡ ಆಸ್ತಿಯನ್ನು ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಡೆಯುವಂಥ ಟೈಮಲ್ಲಿ ಕೂಡ ಏಕಾಏಕಿವಾಗಿ ನೀವು ಒಂದು ರೀತಿ ಈ ರೀತಿ ಮಾಡೋದ್ರಿಂದ ಎಲ್ಲ ಒಂದು ಕಡೆ ನಮಗೆ ನೋವನ್ನು ಕೂಡ ಕೊಡೋಂಥ ಕೆಲಸ ಆಗುತ್ತೆ. ಆ ಭಾಗದಲ್ಲಿದ್ದಂಥ ಚಾಮರಾಜನಗರ ಜಿಲ್ಲೆಯವರು, ಮೈಸೂರು ಜಿಲ್ಲೆಯವರು, ಬೀದರ್ದಲ್ಲಿದ್ದಂಥವ್ರು, ಕ chitradurga ದಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ರಾಮಲಣ್ಣವರೇ ತಾವು ಮಾತಾಡಲೇಬೇಕು. ಎಂಥ ಪರಿಸ್ಥಿತಿಯಲ್ಲಿ ಕೂಡ ನೀವು ನಮ್ಮ ರಾಜ ಮನೆತನವರಿಗೆ ಇಷ್ಟೊಂದು ನೋವು ಆಗ್ತಾಯಿದೆ, ನೋವಾಗಂಥ ಟೈಮಲ್ಲಿ ಸರ್ಕಾರ ಈ ರೀತಿ ನಡೆಸ್ಕೊತಾ ಇದೆ, ಈ ರೀತಿ ನಮ್ಮನ್ನು ಬೀದಿ ತಳ್ಳಂಥ ಕೆಲಸ ನಮ್ಮ ರಾಜರಿಗೆ ಮಾಡ್ತಾ ಇದ್ದಾರೆ. ಆ ಮಾಡೋಂಥ ಟೈಮಲ್ಲಿ ನೀವು ಸುಮ್ಮನೆ ಇದ್ದರೆ ಸರಿಯಲ್ಲ ಅಂತೇಳಿ ನನಗೆ ಒತ್ತಾಯ ಬಂದು ಬಂತ ಬರ್ತಾ ಇರೋ ಕಾರಣ ಇವತ್ತು ಇದನ್ನು ನಾನು ತೀವ್ರವಾಗಿ ವಿರೋಧ ಮಾಡೋಂಥ ಕೆಲಸ ಮಾಡ್ತೀನಿ. ಜೊತೆಲಿ ಏನೇ ಇದ್ದರೂ ನಾನೇನು ಹೇಳ್ತೀನಿ, ಸರ್ಕಾರಗಳು ಅನ್ನೋಂಥದ್ದು ಯಾರ್ಯಾರೋ ಅದೇ ಅವಕಾಶ ಇದ್ದಂಥ ಟೈಮಲ್ಲಿ ಬಂದಿರ್ಬೋದು, ಇಲ್ಲ ಅನ್ನೋಕೆ ಹೋಗಲ್ಲ. ಬಂದಂಥ ಟೈಮಲ್ಲಿ ನಾವು ಯಾವ ರೀತಿ ನಡ್ಕೊ ನಡ್ಸ್ಕೋಬೇಕು, ಅವ್ರನ್ನ ಬೇಕಾದರೆ ಕರೆಸಬೇಕು. ಮ ರಾಜಮನೆತವ್ರನ್ನ ಸರ್ಕಾರ ಕರೆಸಿ ಅವ್ರ ಹತ್ರ ಚರ್ಚೆ ಮಾಡಿಕೊಂಡು ಫ್ರೆಂಡ್ಲಿ ಆಗಿ ಚರ್ಚೆ ಮಾಡಿಕೊಂಡು ನಿಮ್ಗೆ ಏನು ಕೊಡಬೇಕಾಗುತ್ತೆ, ಏನು ತೊಗೋಬೇಕಾಗುತ್ತೆ, ಜಮೀನು ಎಷ್ಟು ತೊಗೋಬೇಕಾಗುತ್ತೆ, ಅಗಲೀಕರಣ ಸಲುವಾಗಿ ಏನು ಬೇಕಾಗುತ್ತೆ ಅಂದರೆ ಕುಂತ್ಕೊಂಡು ಸಾಲ್ವ್ ಮಾಡಿಕೊಂಡ್ರೆ ಚೆನ್ನಾಗಿರ್ತಿತ್ತಲ್ಲ. ಆದ್ರೆ ಏಕಾಏಕಿವಾಗಿ ಸುಗ್ರೀವಾಜ್ಞೆ ಹೊಡ್ಸೋದ್ ಮೂಲಕ ಎಲ್ಲರಿಗೂ ನೋವನ್ನು ತರೋಂಥ ಕೆಲಸ ಮಾಡಿದೆ. ಜೊತೆಲಿ ಸುಪ್ರೀಂ ಕೋರ್ಟಲ್ಲಿ ಕೂಡ ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ.
ಸರ್, ಅಲ್ಲಿ ವಿಚಾರಣೆ ಇದ್ದಾಗ ಈ ಆದೇಶಗಳೆಲ್ಲ ನಲ್ ಅಂಡ್ ಉಪಯೋಗ ಆಗಲಿಕ್ಕೆ
ಹಾಗೆ ಇದ್ರ ಬಗ್ಗೆ ನಾನು ತೀವ್ರ ತೀವ್ರ ತೀವ್ರವಾಗಿ ಎದುರು ಎದುರು ವಿಚಾರದಲ್ಲಿ ಹಾಂ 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 ಆ ಸುಪ್ರೀಂ ಕೋರ್ಟ್ ಫೈನಲ್ ಫೈನಲ್ ಅಲ್ಲ.
ಅಲ್ಲ, ಇವರು ಸರ್ಕಾರ ಸುಗ್ರೀವಾಜ್ಞೆ ಏನೇ ಆದೇಶ ಸುಪ್ರೀಂ ಕೋರ್ಟ್ ವಿಚಾರಣೆಯಲ್ಲೇ ಮುಖ್ಯ ಆಗುತ್ತೆ.
ಹಂಗಾಗಿ ಈ ವಿಚಾರದ ಬಗ್ಗೆ ನಾನು ನಮ್ಮೆಲ್ಲರೂ ಒತ್ತಾಯ ಮೇರೆಗೆ ನೀನು ಮಾತಾಡಲೇಬೇಕು ಅನ್ನೋಂಥ ಟೈಮಲ್ಲಿ ನಾನು ಇದನ್ನು ತಮ್ಮ ಮೂಲಕ ಈ ರಾಜ್ಯ ಸರ್ಕಾರಕ್ಕೆ ಒಂದು ತಿಳಿಸೋಂಥ ಕೆಲಸ ಬೇಕು, ಈ ನಾಡಿನ ಜನರಿಗೆ ರಾಜಮನೆತನ ಬಗ್ಗೆ ಕೂಡ ಹೇಳುವಂಥ ಕೆಲಸ ಆಗಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಈ ಪತ್ರಿಕೆ ಹೇಳಿಕೆಯನ್ನು ಕೂಡ ನಾನು ಕರೆದೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.